Subscribe ಮಾಡಿ Basic Tutorials for YouTube Kannada channel ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮ ಮುಂದಿನ ಎಲ್ಲ ವಿಡಿಯೋಸ್ಗಳಿಗಾಗಿ. ಹಾಯ್ ಫ್ರೆಂಡ್ಸ್, ಮತ್ತೆ Basic Tutorials for YouTube Kannada ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಬೇರೆಯವರು ಹಾಕಿರೋಂಥ WhatsApp ಸ್ಟೇಟಸ್ನ ಯಾವ ರೀತಿ Download ಮಾಡೋದು ಅಂತ. ಯೂಶುವಲಿ ನಾವು WhatsApp ಒಳಗಡೆ ಹೋದರೆ status ನೋಡ್ಬೋದು, ಬಟ್ Download ಮಾಡೋಕ್ಕೆ ನಮ್ಗೆ ಯಾವುದೇ ರೀತಿಯ ಆಪ್ಷನ್ WhatsApp ಕೊಟ್ಟಿಲ್ಲ. ಓಕೆ, ಅಂಥ ಟೈಮಲ್ಲಿ ನಾವು ಆ ಥರ ಇಮೇಜಸ್ ಅಥವಾ ವೀಡಿಯೋಸ್ನ ಯಾವ ಥರ Download ಮಾಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇಂಥ ಮುಂದಿನ ಎಲ್ಲ technical related, tutorials related, apps related ವಿಡಿಯೋಗಳಿಗಾಗಿ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರನೇ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮ್ಮ ಇಮೇಲ್ಗೊಂದು ನೋಟಿಫಿಕೇಶನ್ ಬರ್ತಾ ಹೋಗುತ್ತೆ. ಇದಕ್ಕಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ ಸಿಂಪಲ್. ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ಸ್ಟೋರಿ ಸೇವರ್ ಫಾರ್ WhatsApp ಅಂತ ಕೊಡಿ. ಸುಮಾರಷ್ಟು ಬರುತ್ತೆ ನಿಮಗೆ WhatsApp status saver ಅಂತ. ಇದು ಅದರಲ್ಲಿ ಬೆಟರ್ ಇದೆ. Okay, story saver for WhatsApp ಅಂತ ಕೊಡಿ. MB ಎಷ್ಟು ಸೈಜ್ ಇದೆ. ಆನಂತರ ನೀವು ಜಸ್ಟ್ ಒಂದ್ಸರಿ ಇದನ್ನ ಇನ್ಸ್ಟಾಲ್ ಮಾಡಿ. ಇನ್ಸ್ಟಾಲ್ ಮಾಡಿದ್ಮೇಲೆ ಓಪನ್ ಅಂತ ಕೊಡಿ. ಓಪನ್ ಮಾಡಿದ್ಮೇಲೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ರೀಸೆಂಟ್ ಸ್ಟೋರೀಸ್ ಅಂದರೆ ನಾವು ರೀಸೆಂಟಾಗಿ ನೋಡಿರೋಂಥ ಒಂದು ಈ ಪಿಕ್ಚರ್ಸು, ವೀಡಿಯೋಸು ನಾವು ಯಾವ್ಯಾವ್ದು ನೋಡಿರ್ತೀವೋ ಅದು ಎರಡನ್ನೂ ನಿಮಗೆ ಒಂದು ಟ್ಯಾಬಲ್ಲಿ ಪಿಕ್ಚರ್, ಒಂದರಲ್ಲಿ ವೀಡಿಯೋಸ್ ಅಂತ ಬರುತ್ತೆ. ಅದನ್ನು ನೀವು ನೋಡ್ಬೋದು. ಮತ್ತು ಸೇವ್ಡ್ ಸ್ಟೋರೀಸ್ ಅಂದರೆ ನೀವು ಆಲ್ರೆಡಿ ಸೇವ್ ಮಾಡಿದರೆ ಇಲ್ಲಿ ಸೇವ್ ಆಗುತ್ತೆ. ಇಲ್ಲಾಂದರೆ how to use ಅಂದ್ರೆ ಬೇಕಾದ್ರೆ ನಿಮಗೆ ಅದ್ರದ್ದು ಗೈಡ್ ಲೈನ್ಸ್ ಬೇಕಿದ್ರೆ ನಿಮ್ಗೆ ಇಲ್ಲಿ ಸಿಗುತ್ತೆ. ಯಾವ ಥರ Download ಮಾಡಬೇಕಪ್ಪ ಅಂದರೆ ಜಸ್ಟ್ ರೀಸೆಂಟ್ ಸ್ಟೋರೀಸ್ಗೆ ಹೋಗಿ ನೀವು ನೋಡಿರೋಂಥ ಎಲ್ಲ status ನಿಮ್ಗೆ ಇಲ್ಲಿ ಕಾಣ್ತಾ ಹೋಗುತ್ತೆ. ಅದರೊಳಗಡೆ ನೀವು ವೀಡಿಯೋಸ್ ಬೇಕಂದ್ರೆ ವೀಡಿಯೋಸ್, ಪಿಕ್ಚರ್ಸ್ ಬೇಕಂದ್ರೆ ಪಿಕ್ಚರ್ಸ್ ಜಸ್ಟ್ ಕ್ಲಿಕ್ ಮಾಡಿ ನೋಡಿ. ಇದನ್ನು ಕ್ಲಿಕ್ ಮಾಡ್ತೀನಿ, ಅಲ್ಲೊಂದು ಗ್ರೀನ್ ಕಲರ್ ಟಿಕ್ ಬಟನ್ ಬಂತು. ರೈಟ್ ಸೈಡ್ ಕಾರ್ನರಲ್ಲಿ Download ಬಟನ್ ಇದೆ. Story picture has been saved in gallery. ಈಗ ನಿಮಗೆ ಆ ಇಮೇಜ್ ಬಂದು ಸೇವ್ಡ್ ಪಿಕ್ಚರ್ ಒಳಗಡೆ, ಇದು ನಮ್ಮ ಲೋಕಲ್ ಮೊಬೈಲ್ ಲೋಕಲ್ ಒಳಗಡೆ ಬಂದು ಸೇವ್ ಆಯಿತು. ಅದೇ ಥರ ವಿಡಿಯೋನೂ ಅಷ್ಟೇ, ನೀವು ವಿಡಿಯೋನ ಸೇವ್ ಮಾಡಬೇಕಂದ್ರೆ ಜಸ್ಟ್ ಆ್ಯಪ್ ಓಪನ್ ಮಾಡಬೇಕು, ರೀಸೆಂಟ್ ಸ್ಟೋರೀಸ್ಗೆ ಹೋಗಿ ವೀಡಿಯೋಸ್ಗೆ ಹೋಗಿ ಕ್ಲಿಕ್ ಮಾಡಿ Download ಅಂತ ಕೊಟ್ಟರೆ ವಿಡಿಯೋ ಸಹ ಬಂದು ನಮ್ಮ ಮೊಬೈಲ್ ಒಳಗಡೆ ಸೇವ್ ಆಗುತ್ತೆ. ಈ ಒಂದು ಅಪ್ಲಿಕೇಶನ್ ಯೂಸ್ ಮಾಡಿ ನಾವು ಬೇರೆಯವ್ರು ಹಾಕಿರೋಂಥ WhatsApp ಸ್ಟೇಟಸ್ನ ಈಸಿಯಾಗಿ ನಮ್ಮ ಮೊಬೈಲ್ ಒಳಗಡೆ ಸೇವ್ ಮಾಡ್ಬೋದು. ಫ್ರೆಂಡ್ಸ್, ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಕೆಳಗಡೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನೇ ಸಲಹೆ ಸೂಚನೆಗಳಿದ್ರು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗ ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. Thank you for watching. Take care. Bye. ಮುಂದಿನ ಎಲ್ಲ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. Facebook ಪೇಜ್ ಇದೆ ಮತ್ತು Twitter ಪೇಜ್ ಸಹ ನೀವು ಫಾಲೋ ಮಾಡೋದ್ರ ಮೂಲಕ, ಲೈಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬೋದು.